Bengaluru ಇನಲ್ಲಿ ಮುಂದುವರೆದ ರೋಡ್ ರೇಜ್ ಕೇಸ್. ಕಾರಿಗೆ ಅಡ್ಡ ಬಂದು ಬೈಕ್ ಸವಾರನಿಗೆ ಅವಾಜ್ ಹಾಕಿದ್ದಾರೆ. ಹೆಲ್ಮೆಟ್ ಧರಿಸದೆ ಸಡನ್ ಬೈಕ್ ಟರ್ನ್ ಮಾಡಿದ ಯುವಕರು. Bengaluru ಇನಲ್ಲಿ ರೋಡ್ ರೇಜ್ ಕೇಸ್ಗಳು ಬಹಳ ಆಗ್ತಾ ಇದಾವಪ್ಪ ಇತ್ತೀಚಿನ ದಿನಗಳಲ್ಲಿ. ಕಾರಿಗೆ ಅಡ್ಡ ಬಂದು ಬೈಕ್ ಸವಾರನಿಗೆ ಅವಾಜ್ ಹಾಕಿರೋದು. ಹೆಲ್ಮೆಟ್ ಧರಿಸದೆ ಸಡನ್ ಬೈಕ್ ಟರ್ನ್ ಮಾಡಿದ್ದಾರೆ ಯುವಕರು. ಸಡನ್ ಅಡ್ಡ ಬಂದು ಕಾರು ಮಾಲೀಕನಿಗೆ ಅವಾಚ್ಯವಾಗಿ ನಿಂದನೆಯನ್ನ ಮಾಡಿದ್ದಾರೆ. ಅಸಭ್ಯವಾಗಿ ಬೆರಳು ತೋರಿಸಿದ್ದಾರೆ ಕಿಡಿಗೇಡಿಗಳು. I B C knowledge park ಬಳಿಯ ಬನ್ನೇರುಘಟ್ಟ ರಸ್ತೆಯಲ್ಲಿ ಆಗಿರುವಂಥ ಘಟನೆ ಇದು. ಕಾರಿನ ಡ್ಯಾಶ್ ಕ್ಯಾಮರಾದಲ್ಲಿ ವಿಡಿಯೋ ಸೆರೆಯಾಗಿದೆ. ಅವ್ರು ಏನೇನು ಪುಂಡಾಟ ಮೆರೆದಿದ್ದಾರಲ್ಲ ಅದೆಲ್ಲವೂ ಕೂಡ ಸೆರೆಯಾಗಿದೆ. ನೋಡಿ, ಅಲ್ಲಿ ಎರಡು ಇಬ್ಬರು ಜನ ಇದ್ದಾರೆ ಬೈಕ್ ಮೇಲೆ, ಸ್ಕೂಟಿ ಮೇಲೆ ಬರ್ತಾ ಇದ್ದಾರೆ. ಹೆಲ್ಮೆಟ್ ಹಾಕಿಲ್ಲ ನೋಡಿ, ಅಲ್ಲಿ ಭಯಾನೇ ಇಲ್ಲ ಅವ್ರಿಗೆ. ಏನಿವಾಗ ಅನ್ನೋ ಥರ ಏನಿವಾಗ ಅನ್ನೋ ಥರ ಪ್ರಶ್ನೆ ಮಾಡೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು. ಹೆಲ್ಮೆಟ್ ಧರಿಸಿಲ್ಲ, ಬೈಕ್ ಟರ್ನ್ ಮಾಡಿದ್ದಾರೆ ಕಾರ್ ಮುಂದೆ. ಸಡನ್ ಅಡ್ಡ ಬಂದು ಕಾರು ಮಾಲೀಕನಿಗೆ ಅವಾಚ್ಯವಾಗಿ ಬೈದು ಮುಂದೆ ಹೋಗಿದ್ದಾರೆ. ಅಸಭ್ಯವಾಗಿ ಬೆರಳು ತೋರಿಸಿದ್ರು ಕಿಡಿಗೇಡಿಗಳು. I B C knowledge park ಬಳಿಯ ಬನ್ನೇರುಘಟ್ಟ ರಸ್ತೆಯಲ್ಲಿ ಆಗಿರುವಂಥ ಘಟನೆ ಇದು. ಅಲ್ಲಿ ಯಾರು ಟ್ರಾಫಿಕ್ ಪೊಲೀಸ್ನವ್ರು ಇರಲ್ವಾ? ಈ ರೀತಿಯಾಗಿ ಹೆಲ್ಮೆಟ್ ಧರಿಸದೆ ಓಡಾಡ್ತಾರೆ ಅಂತ ಅಂದರೆ? ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಸರಿಯಾಗಿರುವಂಥ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಯಾರ ಭಯಾನೂ ಇಲ್ಲ ಈ ಪುಂಡರಿಗೆ. ಪೊಲೀಸ್ನವ್ರ ಭಯ ಅಂತೂ ಮೊದಲೇ ಇಲ್ಲ. ಅದು ಎಷ್ಟೇ ಕ್ರಮಗಳನ್ನು ತೆಗೆದುಕೊಂಡ್ರೂ ಕೂಡ ಪೊಲೀಸ್ನವ್ರೇನು ಸುಮ್ಮನೆ ಕೂತಿಲ್ಲ, ಇಂಥವ್ರನ್ನ ಎಡೆಮುರಿ ಕಟ್ತಾ ಇದ್ದಾರೆ. ಆದರೂ ಕೂಡ ಇಂಥ ಘಟನೆಗಳು ನಡೀತಾನೆ ಇದ್ದಾವೆ. ರೋಡ್ ರೋಜ್ ರೋಡ್ ರೇಜ್ ಪ್ರಕರಣಗಳು Bengaluru ಇನಲ್ಲಿ ಅತಿ ಹೆಚ್ಚಾಗ್ತಾ ಇರೋದು. ಈ ಘಟನೆ ನೋಡಿ, ಇದನ್ನು ಕಾರು ಕಾರಿನ ಮುಂದೆ ಬಂದು ಸ್ಟಾಪ್ ಮಾಡಿ ಅವ್ರಿಗೆ ಬಾಯಿಗೆ ಬಂದಾಗ ಬೈತಾರೆ. ಅಲ್ಲಿ ಹಿಂದೆ ಟ್ರಾಫಿಕ್ ಜಾಮ್ ಕೂಡ ಆಗಿರುತ್ತೆ ಇವರು ಈ ಥರ ನಿಲ್ಲಿಸಿರೋದ್ರಿಂದ. Bengaluru ಲ್ಲಿ ಒಂದು ಒಂದು ಹತ್ತು ಸೆಕೆಂಡ್ ನಿಲ್ಲಿಸ್ಬಿಟ್ರೆ ಮುಗಿದೇ ಹೋಯ್ತು, ಒಂದು ನೂರು ಗಾಡಿ ನಿಂತಿರ್ತವೆ ಹಿಂದೆ. ಜನರಿಗೂ ಕಿರಿಕಿರಿ, ಕಾರು ಆ ಕಾರ್ ಚಾಲಕನಿಗೂ ಅವಾಚ್ಯವಾಗಿ ಬೈದಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಇಂಥವರ ವಿರುದ್ಧ ಕ್ರಮ ಆಗಬೇಕು.